ಒಂದು ಸಂಘಟನೆ ನಾಯಕರು ತೀರ್ಮಾನ ಮಾಡಿ ಹೋರಾಟವನ್ನು ಆರಂಭ ಮಾಡಿದ್ದಾರೆ. ನಾನು ಇಲ್ಲಿ ಬಂದಿರೋದು ಒಬ್ಬ ರೈತನ ಮಗನಾಗಿ. ನನ್ನ ತಂದೆ ಕೂಡ ಒಕ್ಕಲ್ತನ ಮಾಡೋರು, ರೈತರು ಮತ್ತು ಕಬ್ಬು ಬೆಳಿತೀವಿ ನಾವು. ರೇಣುಕಾ ಶುಗರ್ ಫ್ಯಾಕ್ಟ್ರಿ ಕೊಡ್ತೀವಿ. ಇಲ್ಲಿ ಮಹಾರಾಷ್ಟ್ರದ ರಾಜ್ಯವನ್ನು ಹೋಲಿಕೆ ಮಾಡಿದ್ರ, ಉತ್ತರ ಪ್ರದೇಶವನ್ನು ಹೋಲಿಕೆ ಮಾಡಿದ್ರ, ಬೇರೆ ರಾಜ್ಯಕ್ಕೆ ಹೋಲಿಕೆ ಮಾಡಿದ್ರ ನಂಬಲ್ಲಿರೋ ದರ ಭಾಳ ಕಡಿಮೆ ಐತಿ, ಕನಿಷ್ಠ 500 ರೂಪಾಯಿ ಕಡಿಮೆ ಐತಿ. ಈ ಒಂದು ಸಂಘಟನೆಯ ಮೂಲಕ ರೈತರೇನು ಕೇಳ್ತಾ ಇದ್ದಾರಲ್ಲ ದರ, ಅದು ನ್ಯಾಯಯುಚಿತವಾಗ್ಯದ, ನ್ಯಾಯದ ಪರವಾಗ್ಯದ, ರೈತರ ಪರವಾಗ್ಯದ. ಯಾಕಂತ ಕೇಳಿದ್ರೆ 9 ತಿಂಗಳ ರೈತ ಕಬ್ಬನ್ನು ನಾಟಿ ಮಾಡಿ ಬೆಳೆತನ, ಅವು ಎಷ್ಟು ಹೈರಾಣ ಆಗ್ತಾನ, ಗೊಬ್ಬರ, ನೀರು, ಲೇಬರು ಎಲ್ಲಾನು, ಮತ್ತೆ ಫ್ಯಾಕ್ಟ್ರಿಗೆ ಹೋಗತನ ಏನಾಗ್ತದೆ ಖರ್ಚು ಅಂತಂದ್ರೆ ಲಾಸ್ಟಿಗೆ ಬಿಲ್ ಬಂದಾಗ ಆ ಲಾಗೋಡಿಕೆ ಅದಕ್ಕೆ ಹೊರಗಿರ್ತದ, ಇನ್ಕೆದಾಗ ಏನು ಉಳಿದಿರಲ್ಲ, ಮತ್ತೆ ಸಾಲ ತರಕ್ಕೆ ಹೋಗ್ಬೇಕಾಗ್ತದ. ಹಂಗಾಗಿ ಸರ್ಕಾರ ಮಟ್ಟದಲ್ಲಿ ನಿನ್ನೆ ಎಚ್ ಕೆ ಪಾಟೀಲರು ಮನ್ಸು ಮಾಡಿದ್ರು, ಅದಕ್ಕಿಂತ ಹಿಂದೆ ಜಿಲ್ಲಾಧಿಕಾರಿಗಳು ಮನ್ಸು ಮಾಡಿದ್ರು. ಅದಕ್ಕಿಂತ ಮಹತ್ವದಾಗಿ ಸಕ್ಕರೆ ಸಚಿವರು ನಮ್ಮ ನೆರೆ ಜಿಲ್ಲೆಯವರಿದ್ದಾರೆ, ಬಿಜಾಪುರ ಜಿಲ್ಲೆ ಶಿವಾನಂದ ಪಾಟೀಲ್ರಿದ್ದಾರೆ, ಅವರು ಕೂಡ ರೈತರ ಮಗನೇ ಇದ್ದಾರೆ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದರೆ, ಕೇಂದ್ರ ಸರ್ಕಾರ ಕನಿಷ್ಠ ದರ MSP ಅಂತಾರೆ, MSP ಏನಾದರೂ ಕೊಟ್ಟಿದ್ರೆ 3200 ಮಾತುಕತೆ ಆಗಿತ್ತು, ಅದರಲ್ಲಿ MSP ಕೊಟ್ಟಿದ್ರೆ 3500 ಆಗ್ತಿತ್ತು. ಕೇಂದ್ರ ಸರ್ಕಾರ ಕೊಡಕ್ಕೆ ಮನ್ಸಿಲ್ಲ. ಆದರೂ ನಾವು ಕಾಂಗ್ರೆಸ್ ಸರ್ಕಾರವನ್ನು ಕೇಳ್ತೀವಿ, 3500 ಕೊಡಲೇಬೇಕು, ಅದೇನೇ ಇರಲಿ ರೈತರಿಗೆ ಕೊಡಲೇಬೇಕು, ಅದು ನ್ಯಾಯಯುತವಾಗಿರುವಂಥ ಪರಿಹಾರ. ಯಾಕಂತ ಕೇಳಿದ್ರೆ ರೈತ ಉಳಿದ್ರೆ ಮಾತ್ರ ದೇಶ ಉಳಿತದ, ನಾಡು ಉಳಿತದ. ರೈತ ಉಳಿಲಿಲ್ಲ ಅಂದ್ರೆ ಎಲ್ಲ ಸರ್ವನಾಶ ಆಗ್ತದ. ಅಕಸ್ಮಾತ್ ರೈತ ಬೆಳೆ ಬೆಳಿಲಿಲ್ಲ ಅಂದ್ರ, ಜೋಳ ಬೆಳಿಲಿಲ್ಲ ಅಂದ್ರ, ಗೋಧಿ ಬೆಳಿಲಿಲ್ಲ ಅಂದ್ರ, ಸಕ್ರಿ ಬೆಳಿಲಿಲ್ಲ ಅಂದ್ರೆ ಏನ್ ತಿಂತೀವಪ್ಪ? ಏನ ಬಂಗಾರ ತಿಂತೀವ, ರೊಕ್ಕ ತಿಂತೀವ, ಏನ್ ತಿಂತೀವಿ? ಕಬ್ಬಿಣ ತಿಂತೀರಾ? ಮತ್ತೆ ನಾವು ರೈತರು ಬೆಳೆದಿರುವಂಥ ಆಹಾರನೇ ತಿನ್ನಬೇಕು. ಹಂಗಾಗಿ ಇವತ್ತು ಬೆಂಗಳೂರಲ್ಲಿ ಕ್ಯಾಬಿನೆಟ್ ಮೀಟಿಂಗ್ ಇದೆ. CM ಅವರು ಇಟ್ಕೊಂಡು ನನಗೆ ಬಂದಿರುವಂಥ ಮೆಸೇಜು ಗಂಭೀರವಾಗಿ ತಗೊಂಡಿದ್ದಾರೆ. ಹೆಚ್ಚು ಕಡಿಮೆ ಇವತ್ತಿಂದ ನಾಳೆ ಏನು ಅಮರಣಾಂತ ಉಪವಾಸ ಸತ್ಯಾಗ್ರಹ ಅಂತ ಘೋಷಣೆ ಮಾಡಿದ್ದಾರೆ ರೈತ ಸಂಘದವರು. ಆ ಒಂದು ಅದಕ್ಕಿಂತ ಮುಂಚೆ ಮಾತುಕತೆ ಮಾಡಬೇಕು ಅಥವಾ ಘೋಷಣೆ ಮಾಡಬೇಕು ಅನ್ನುವಂಥ ಪ್ರಸ್ತಾಪ ಇದೆ. ನಾನು ಟ್ವೀಟ್ ಕೂಡ ಮಾಡಿದ್ದೀನಿ. ನಾನು ನಿನ್ನೆ CM ಅವರಿಗೆ, DCM ಅವರಿಗೆ ಟ್ಯಾಗ್ ಮಾಡಿ ಟ್ವೀಟ್ ಮಾಡಿ ಅವರು PAPS WhatsApp ಕೂಡ ಹಾಕಿದ್ದೀನಿ. ಈ ಹೋರಾಟ ಪಕ್ಷಾತೀತವಾದ ಹೋರಾಟ. ಈ ಹೋರಾಟಕ್ಕೆ ರೈತರ ಮಕ್ಕಳಾದವರು ಯಾರ್ಯಾರು ರೈತರು ಬೆಳೆದಿರುವಂಥ ಆಹಾರ ಧಾನ್ಯಗಳನ್ನು ಉಣ್ತೀವಿ, ತಿಂತೀವಿ, ಅವರೆಲ್ಲರೂ ಈ ಹೋರಾಟಕ್ಕೆ ಬೆಂಬಲಿಸಬೇಕು, ಅದು ಪಕ್ಷಾತೀತವಾಗಿ ಬೆಂಬಲಿಸಬೇಕು. BJP, JDS, Congress, BSP ಅದು ಇದು ಯಾವುದು ಬೇಡ ನಮಗ. ನಮ್ಮ ಪಕ್ಷ ರೈತರ ಪಕ್ಷ, ರೈತರ ಹಿತಾನೇ ಮುಖ್ಯ. ಹಂಗಾಗಿ ಅಂಥ ಒಂದು ಘೋಷಣೆ ಮಾಡುವಂಥ ಒಂದು ಮಾಡಬಹುದು ಅನ್ನುವಂಥ ಆಶಾಭಾವನೆ ಇದೆ. ಹಾಗಾಗಿ ಯಾವತ್ತೂ ನಾನಾಗಲಿ, ನಮ್ಮ ಅಥಣಿ ವಕೀಲರ ಸಂಘದ ಎಲ್ಲ ವಕೀಲರು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಎಲ್ಲ ಭಿನ್ನಾಭಿಪ್ರಾಯಗಳನ್ನು ಬದಿಗೊತ್ತಿ ಒಂದೇ ಒಂದು ತೀರ್ಮಾನ ಮಾಡಿದ್ರು. ಏನು, ರೈತರ ಹೋರಾಟ ಮುಗಿಯುವವರೆಗೂ, ರೈತರಿಗೆ ನ್ಯಾಯ ಸಿಗುವವರೆಗೂ ನಾವು ಕೋರ್ಟ್ಲಿಂದ ಕಲಾಪದಿಂದ ದೂರ ಉಳಿತೀವಿ, ಕೋರ್ಟಿಗೆ ಹೋಗಲ್ಲ ಅಂತ. ಯಾಕಂತ ಕೇಳಿದ್ರೆ ಇದು ರೈತರಲ್ಲಿ ಬರುವಂತ, ರೈತರ ಬಗ್ಗೆ ಇರುವಂತ ನಮ್ಮ ಅಥಣಿ ವಕೀಲರ ಸಂಘಕ್ಕೆ ಇರುವಂತ ಕಳಕಳಿಯ ಸಂಕೇತ ಆಗ್ಯದ. ಯಾಕಂತ ಕೇಳಿದ್ರೆ ಅವ್ರಿಗೂ ಗೊತ್ತದ, ನಾವು ಕೋರ್ಟ್ ಅಲ್ಲ, ಕಚೇರಿ ಅಲ್ಲ, ಸರ್ಕಾರ ಕೂಡ ರೈತರ ಮೇಲೆ ನಿಂತಾವ, ರೈತರು ಕೂಡ ತೆರಿಗೆ ಮೇಲೆ ನಿಂತಾವ, ರೈತರ ಬೆಳೆ ಆಹಾರ ಮೇಲೆ ನಿಂತಾವ ಅಂತ ಗೊತ್ತಿದ್ದು ಅಂತ ನಿರ್ಧಾರವನ್ನು ತಗೊಂಡಿದ್ದಾರೆ. ಹಂಗಾಗಿ ಅಥಣಿ ವಕೀಲರ ಸಂಘದ ಎಲ್ಲ ಪದಾಧಿಕಾರಿಗಳಿಗೂ, ಎಲ್ಲ ವಕೀಲರ ಮಿತ್ರರಿಗೂ, ಅದಕ್ಕಿಂತ ಮುಖ್ಯವಾಗಿ ರೈತರ ಹಿತವನ್ನ ಗಮನದಲ್ಲಿಟ್ಕೊಂಡು ಬೀದಿಗಿಳಿದು ಬಂಧನ ಮಾಡಿ ಈ ಹೋರಾಟವನ್ನ ಏನು ಮುನ್ನಡೆಸುತ್ತಿರುವಂತಹ ಎಲ್ಲ ಸಂಘಟನೆ ಗೆಳೆಯರಿಗೂ, ಈ ಹೋರಾಟಕ್ಕೆ ಏನು ಮಾಧ್ಯಮಗಳ ಮೂಲಕ ಪ್ರಚಾರ ಕೊಟ್ಟಿರುವಂಥ ಕೆಲವು ಮಾಧ್ಯಮಗಳ ಮಿತ್ರರಿಗೆ ಮತ್ತು ಈ ಹೋರಾಟದ ರಕ್ಷಣೆಯನ್ನ ಕೊಟ್ಟಿರುವಂಥ ಪೊಲೀಸ್ ಅಧಿಕಾರಿಗಳಿಗೆ ಸೇರಿ ಎಲ್ಲರಿಗೂ ಕೂಡ ನಾನು ಅಭಿನಂದನೆಗಳನ್ನ, ವಂದನೆಗಳನ್ನ ಸಲ್ಲಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.